ಆದ್ರೆ ಈ ಮರಗಳು 4 ಕಿಲೋಮೀಟರ್ಲೇ ಮರ ಕಟ್ ಮಾಡೋನು ಬರ್ತಾ ಇದ್ರೆ ನಡ್ಗಕ್ ಶುರು ಮಾಡ್ಕೋತವೆ ಅಂತ ಗೊತ್ತಾಗೋದು ಇವಾಗ. ಆದ್ರೆ ಇವು ಬುದ್ಧಿವಂತರು, ನಾವು ಬುದ್ಧಿವಂತರು ನೋಡಿ. ನಮ್ಗೇನು ತೊಂದರೆ ಮಾಡಲ್ಲ.
ನೋಡಿ ಹೆಂಗ್ ತಿಂತಾ ಇದೆ ನುಗ್ಗೆ ಸೊಪ್ಪನ್ನು. ಕಾಣ್ತಾ ಇದೆ. ಏನಣ್ಣ ಇದು?
ಗಿನಿ ಪಿಗ್ಸ್ ಅಂತ ಇಲಿಗಳೇ ಅವು.
ಹೌದಾ?
ಹೌದು, ಮಲದ ತರ ಕಾಣ್ತದೆ ನಿಮ್ ಕಣ್ಣಿಗೆ.
ಹೌದು.
ಕಿವಿಲಿ ಗೊತ್ತ.
ಹ್ಯಾಂಡ್ ಮೇಡ್ ಸೋಪು, ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರುವಂತ ಸೋಪ್ ಇದು. ಇದ್ದಿಲು ಸೃಷ್ಟಿ ಅಂತ. ಬಹಳ ಚೆನ್ನಾಗಿದೆ ಪ್ಯಾಕಿಂಗ್. ನೋಡ್ತಿರ್ಬೋದು ನೀವು, ಬಾಳೆಯ ಹಾಳೆ, ಹಾಳೆಯಿಂದ ಮಾಡಿರುವಂತದ್ದು ಪ್ಯಾಕಿಂಗ್.
ಹಾ, ಹಾಳೆಯಲ್ಲಿ.
ಹಾಗೆ ದೊಡ್ಡಣ್ಣವರೇ, ನಮ್ಮ ದೇಶದ ಪ್ರಜೆಗಳಲ್ಲಿ ಬಹಳ ಅಂದ್ರೆ ಪರಿಸ್ಥಿತಿಗೆ ಹೊಂದ್ಕೊಂಡು ಬದುಕಬೇಕಾಗಿರುವಂಥ ಸವಾಲು ಎದುರಿಸ್ತಾ ಇರೋದು ಒಬ್ರು ರೈತರು ಮತ್ತೊಬ್ರು ಯೋಧರು.
ಹಾ,
ಅದರಲ್ಲೂ ಬಹುಮುಖ್ಯವಾಗಿ ದೇಶದ ಹಾಗೂ ಇಡೀ ವಿಶ್ವದ ಜನಕ್ಕೆ ಅನ್ನವನ್ನು ಕೊಡುವಂಥವ್ರು ರೈತರು.
ರೈತರು.
ಇವತ್ತಿನ ಪರಿಸ್ಥಿತಿ, ಹವಾಮಾನ ವಾತಾವರಣ ಹೇಗಾಗಿದೆ ಅಂದ್ರೆ, ರಾಜ್ಯದಲ್ಲಿ ಬರಗಾಲ ಪರಿಸ್ಥಿತಿ ಇದೆ. ಕಳೆದ ಕೆಲವು ತಿಂಗಳುಗಳಿಂದ ಮಳೆಯ ಪ್ರಮಾಣ ಕಡಿಮೆ ಆಗಿದೆ, ಎಲ್ಲೂ ಮಳೆನೇ ಇಲ್ಲ ಅಂತ ಹೇಳ್ಬೋದು. ಇಂತಹ ಪರಿಸ್ಥಿತಿಯಲ್ಲಿ ರೈತರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಾ ನೀವು?
ನೋಡಿ, ಇದು ಒಂದೊಂದು ಕಾಲಘಟ್ಟ ನೋಡಿದಾಗ ಹಿಂದೆನೂ ಕೂಡ ಬರ ಬಂದಿದೆ, ಎಷ್ಟೋ ಜನಕ್ಕೆ ಹಸುವಿನಿಂದನೂ ಸೊತ್ತಿದ್ದಾರೆ. ನಾವು ಕೇಳಿರೋ ಪ್ರಕಾರದಲ್ಲಿ ಕಾಯಿಲೆನೂ ಬಂದಿದೆ, ಸೊತ್ತಿದ್ದಾರೆ, ಎಲ್ಲ ಇದೆ. ಪ್ರಕೃತಿ ಏನ್ ಮಾಡ್ಬೇಕೋ ಅದೊಂದು ವೀಕ್ವಲ್ ಮಾಡ್ಕೊಳ್ಳೋಕ್ಕೂ ಕೂಡ ಮಾಡ್ತದೆ. ಅದ್ರ ಮೇಲೆ ನಾವೇನು ಸವಾಲು ಎಸಗಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಾನು ವಿಜ್ಞಾನ ಎಲ್ಲ ಮಾಡಿಬಿಟ್ಟಿದ್ದೀನಿ ಅಂತ ಹೋಗಿ ಏನು ಕಂಡುಹಿಡಿಯಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಚೂರು ಪಾರು ಕಂಡ್ಕೋಬೋದು ಅಷ್ಟೇ, ಅದು ಬಿಟ್ಟರೆ ಎಲ್ಲ ಕಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಎಡವಟ್ಟು ಎಲ್ಲಿ ಮಾಡ್ಕೋತೀವಿ ಅನ್ನೋದನ್ನೊಂದು ಸ್ವಲ್ಪ ಗುರ್ತಿಸ್ಕೋಬೇಕಾಯ್ತದ ನಾವು. ಈಗ ಒಬ್ಬ ಮನ್ಸ ಒಂದು 10 ಬಲ್ಲ ರೇಷನ್ ಬೆಳೆದವನೇ ಅಂತ ಇಟ್ಕೊಳ್ಳೋಣ. 10 ಪಲ್ಲ ರೇಷನ್ ಬೆಳೆದಿದ್ರೆ ನನ್ನ ಮನೆಗೆ ಒಂದು ವರ್ಷಕ್ಕೆ 5 ಪಲ್ಲ ರೇಷನ್ ಕಾಲ್ ಸಾಕು ಅಂತ ಅನ್ಕೊಂಡು ಇನ್ನು 5 ಪಲ್ಲ ಕೊಟ್ಬಿಡೋಣ ಅನ್ಕೊಂಡ್ರೆ, ಒಬ್ಬ ರೈತ ಸಣ್ಣವನು, ದೊಡ್ಡವನ್ ಕೊಡ್ಲಿ, ಎಲ್ಲ ಕೊಡ್ಲೇಬೇಕು, ದೊಡ್ಡ ರೈತ ಕೊಡ್ಲೇಬೇಕು. ಆದರೆ ಇನ್ನೊಂದು ವರ್ಷಕ್ಕೆ ಬರ ಬಂದರೂ ಕೂಡ ನಮಗೆ ಆಶ್ಚರ್ಯ ಏನಿಲ್ಲ, ಬರ್ಬೋದು. ಆ ಟೈಮಲ್ಲಿ ಕಷ್ಟಕ್ಕೆ ಸಿಕ್ಕಾಕೋತಾನೆ. ಒಂದೇದು. ಎರಡನೇದು, ನಾವು ದಿನನಿತ್ಯ ನಾವೇನು ಖರ್ಚು ಮಾಡ್ತೀವಿ, ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ಗಮನಿಸ್ಕೊಳ್ದಿರಾ, ನಾವು 500 ರೂಪಾಯಿ ಸಂಪಾದನೆ ಮಾಡಿದ್ರೆ 1000 ರೂಪಾಯಿ ಖರ್ಚು ಮಾಡಿದ್ರೆ 500 ಸಾಲ ಆಗ್ತಾ ಇರ್ತದೆ ಒಂದು. ಇನ್ನೊಂದೇನಪ್ಪ ಅಂದರೆ, ನಮಗೆ ಮಕ್ಕಳುಗಳ ಮದುವೆ ಇಲ್ಲ ಒಂದು ಮನೆ ಮಾಡ್ಬೇಕಂದ್ರೆ ನಾವೇನು ಮಾಡ್ತೀವಿ ಅಂದರೆ, ಹಿಂದೆ ಮುಂದೆ ನೋಡಿದಿರಾ ಯಾರೋ ಏನೋ ಹೇಳಿದ್ರು ಅಂದ್ಬಿಟ್ಟು ಮಕ್ಕಳುಗಳ ಮದುವೆಗೆ ಈಗ ನಾವು ಹೋಗಿ, ನಾವು ಬಡವರಪ್ಪ, ನಾವ್ಯಾಕೆ ಚೌಟ್ರಿಲಿ ಮದುವೆ ಮಾಡೋಕೆ ಬಡವರುಗಳು ತಿಳ್ಕೊಳ್ಳಲ್ಲ. ಅವನು ಯಾರೋ ಮಾಡವನ ಅಂತೀವಿ, ಚೌಟ್ರಿಲಿ ಹೋಯ್ತೀವಿ, 20 ಲಕ್ಷ ಖರ್ಚು ಮಾಡ್ಕೊಂಡು ಬರ್ತೀವಿ ಅಲ್ಲಿ. ಆ 20 ಲಕ್ಷ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ವರ್ಷ ಆದರೂ ಆಗೋದಿಲ್ಲ. ಇಂಥ ಬರ ಬರ್ಬೋದು, ಕಷ್ಟಗಳು ಬರ್ಬೋದು, ಕಾಯಿಲೆ ಅದು ಇದು ಇರ್ಬೋದು, 108 ಗಂಡಾಂತರಗಳಿರ್ಬೋದು. ಇಂಥ ಗಂಡಾಂತರಗಳಲ್ಲಿ ಮಾನವ ಏನು ಮಾಡ್ತಾನೆ ಅಂದರೆ ಸಾಲ ಜಾಸ್ತಿ ಮಾಡ್ಕೊಳ್ತೆ, ಸಾಲ ತೀರ್ಸಕ್ಕಾಗಲ್ಲ.
20 ಲಕ್ಷ ಸಾಲ ಮಾಡಿ ಮದುವೆ ಮಾಡಿದಾಗ ಸಾಲ ತೀರ್ಸಕ್ಕಾಗ್ದಿರ ಅಲ್ಲೊಂದ್ ಕಡೆ ಬೀಳ್ತಾನೆ. ಇನ್ನೊಂದೇನಪ್ಪ ಅಂದ್ರೆ, ತನ್ನ ಭೂಮಿಗಳಲ್ಲಿ ತಾನು ಏನು ಬೆಳೆ ಮಾಡಬೇಕು, ಯಾವ ಬೆಳೆಯಿಂದ ಎಷ್ಟು ಬರ್ತದೆ, ಹೆಂಗ್ ಮಾಡಬೇಕು ಅನ್ನೋದು ಅರಿವಿಲ್ದಿರನು ಕೂಡ ಇದರಲ್ಲೂ ಬೀಳ್ತಾನೆ ಮನ್ಸ. ಹೀಗಾಗಿ ಕಷ್ಟ ಕಾಲದಲ್ಲಿ ಬರಗಾಲ ಬಂದಾಗ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಡ್ತಾನೆ. ಇದನ್ನ ಬಿಡಿಸ್ಕೋಬೇಕಂದ್ರೆ ನೀನು ಮೊದಲನೇ ವರ್ಷ ದುಡ್ದಿರೋದ್ರಲ್ಲಿ ಸ್ವಲ್ಪ ಕೂಡಿಕೊಂಡಿರ್ಬೇಕು. ಧಾನ್ಯ ಇರ್ಬೋದು, ಒಂದು ಸ್ವಲ್ಪ ಮೂರು ಕಾಸುಗಳಿರ್ಬೋದು, ಏನೋ ಕೂಡ ಹಾಕೊಂಡಿದ್ದಾಗ ಬರ ಬಂದ ಟೈಮ್ನಲ್ಲಿ ಅದನ್ನ ನಿಭಾಯಿಸ್ಕೋಬೋದು. ಎಲ್ಲ ವರ್ಷನೂ ಬರನೇ ಇರೋದಿಲ್ಲ, ಪ್ರಕೃತಿ ನಿಯಮ ಅದೇ. 2 ವರ್ಷ ಮಳೆ ಹೋಯ್ತು ಹಿಂದಕ್ಕೆ, ಈಗ ಒಂದು ವರ್ಷ ಹೋದ ವರ್ಷ ಮಳೆನೇ ಇಲ್ಲ. ಆದರೆ 2 ವರ್ಷ ಹಿಂದಕ್ಕೆ ತುಂಬ ಮಳೆ ಹೋಯ್ತು, ಎಲ್ಲಿ ನೋಡಿದ್ರು ಬರೀ ನೀರೋ ನೀರು. ಈಗ ಹೋದ ವರ್ಷನೂ ಇಲ್ಲ, ಈ ವರ್ಷನೂ ಮಾವಿನ ಗಿಡ ಹೂವು ಹೊಡಿತಾ ಇರೋದು ನೋಡಿದ್ರೆ ನಮಗೆ ಅನುಮಾನ, ಈಗ ಹೂವು ಹೊಡಿತಾವೆ, ಹೊಡಿವಂಗಿಲ್ಲ ಅವೆಲ್ಲ ಹೂವುಗಳು. ಅವೇನಿದ್ರು ಜನವರಿಲಿ ಫೆಬ್ರವರಿಲಿ ಹೊಡೆದು ಬಿಡ್ಬೇಕಷ್ಟೇ ಹೂವನ, ತಿರ್ಗಾ ಮುಂದಕ್ಕೆ ಹೊಡಿವಂಗಿಲ್ಲ. ಯಾಕಂದ್ರೆ ಅವು ಕಾಯಿ ಬರುವಾಗ ಹಣ್ಣು ಬರುವಾಗ ಮಳೆ ಬಿದ್ದರೆ ಆಗೋದಿಲ್ಲ, ಅವು ಗೊತ್ತಿರ್ತದೆ ಚೆನ್ನಾಗೆ. ಯಾವಾಗ ಮಳೆಗಾಲ ಕಡಿಮೆ ಇರ್ತದೆ ಆ ಟೈಮಲ್ಲಿ ಹೆಂಗಿದ್ರು ಮಳೆ ಕಡಿಮೆ ಅಂತ ಫಸಲು ಬರೋಕೆ ಶುರು ಮಾಡ್ತಾವೆ ಅವು. ಅವಕ್ಕೂ ಗೊತ್ತು, ಎಲ್ಲ ಗೊತ್ತಿರ್ತದೆ, ಭಾರಿ ಬುದ್ಧಿವಂತ ಮರಗಳು ನಮಗಿನ್ನ. ಆದರೆ ಈ ವರ್ಷನೂ ಕೈ ಕೊಟ್ರೆ, 2 ವರ್ಷ ಹಿಂದೆ ಮಳೆ ತುಂಬ ಚೆನ್ನಾಗಿತ್ತು, ಈ ವರ್ಷ ಹೋದ ವರ್ಷ ಈ ವರ್ಷ ಅಂದರೆ 4 ವರ್ಷದಲ್ಲಿ 2 ವರ್ಷ ಮಳೆ ಹೋಯ್ತು, 2 ವರ್ಷ ಇರಲ್ಲ. ಅದನ್ನು ತೂಗಿಸ್ಕೋಬೇಕಂದ್ರೆ ನಾವು ಖರ್ಚು ವೆಚ್ಚಗಳ ಬಗ್ಗೆ ತುಂಬ ಹಿಡಿತವಾಗಿ ಖರ್ಚು ಮಾಡಬೇಕಾಗ್ತದೆ. ಇವತ್ತೆಲ್ಲ ಪ್ರತಿಯೊಬ್ಬರು ಧುಂದ ಖರ್ಚು ಮಾಡ್ತಾವ್ರೆ, ಇವಾಗ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾವ್ರೆ. ಯಾವ್ದ್ರಲ್ಲೂ ಖರ್ಚು, ನೀವು ಬೇಕ್ರಿ ಮುಂದೆ ಹೋಯ್ತೀರಾ, ಹೋಟ್ಲು ಮುಂದೆ ಹೋಯ್ತೀರಾ, ಬಾರು ಮುಂದೆ ಹೋಯ್ತೀರಾ, ಒಂದು ಅಂಗಡಿ ಮುಂದೆ ಹೋಯ್ತೀರಾ, ಬಟ್ಟೆ ಅಂಗಡಿ ಮುಂದೆ ಹೋಯ್ತೀರಾ, ನೀವು ಬೈಕು ಕಾರು ನೀವು ಯಾವುದ್ರ ಮುಂದೆ ನಾವು ಹೋಗಿ ಜನ ಯಾವಾಗ ನೋಡಿದ್ರು ಕಿಕ್ಕಿರ್ ನಿಂತಿರ್ತದೆ. ಅಂದರೆ ಮನ್ಸನ್ಗೆ ಏನಪ್ಪ ಅಂದರೆ ಬರ ಅಂತ ಕಾಣ್ತದೆ, ಯಾವ ಖರ್ಚು ಯಾರೂ ಕಡಿಮೆ ಮಾಡ್ತಾ ಇಲ್ಲ ಇವಾಗ. ಈಗ ಬರ ತಾಳಪ್ಪ, ಸ್ವಲ್ಪ ಖರ್ಚುಗಳು ಕಡಿಮೆ ಮಾಡೋಣ, ಪರವಾಗಿಲ್ಲಪ್ಪ, ನಾವು ಹಬ್ಬ ಬರ್ತದಪ್ಪ, ಏನೋ ಪರವಾಗಿಲ್ಲಪ್ಪ, ಸುಮಾರಾಗಿರೋ ಬಟ್ಟೆಲೇ ಹೋಗೋಣ, ಇಲ್ಲಪ್ಪ ಸುಮಾರಾಗಿ ಗಾಡಿಲೇ ಹೋಗೋಣ, ಏನೇ ಆಗಲಿ ಒಂದು ಪರವಾಗಿಲ್ಲಪ್ಪ ಸುಮಾರಾಗಿ ಹೋಗೋಣ ಅಂತ ಅಂತ ಹೋದಾಗ ಮನ್ಸನ್ಗೆ ಒಂದು ಸ್ವಲ್ಪ ಈಸಿ ಆಗ್ತದೆ. ನಾವೆಲ್ಲದನ್ನು ಯಾರೋ ಮಾಡ್ತಾನೆ ಅಂತ ಒಂದು ಗಾದೆ ಹೇಳೋರೆ, ನೌಲು ಆಡ್ತದೆ ಅಂತ ಹೋಗ್ಬಿಟ್ಟು ಕೆಂಪು ಪುಕ್ಕ ತರ್ಕೋತು ಅಂತ ಕನ್ನಡದಲ್ಲಿ ಪಕ್ಷಿಗಳವು. ನೌಲೇನೋ ಅದಕ್ಕೆ ಪುಕ್ಕ ಚೆನ್ನಾಗದೆ, ಹಿಂದೆ ಬಾಲ ಎತ್ಕೊಂಡು ಡ್ಯಾನ್ಸ್ ಮಾಡ್ತದೆ, ಸುಂದರವಾಗಿ ಕಾಣ್ತದೆ. ಕೆಂಬೂತ ಅಂದ್ರೆ ಕೆಂಪಗಿರ್ತದೆ ಒಂದು ಪಕ್ಷಿ, ಅದು ಕೆಲವ್ರಿಗೆ ಗೊತ್ತು ಕೆಲವ್ರಿಗೆ ಗೊತ್ತಿಲ್ಲ.
ಹೌದು ಹೌದು.
ಅದು ಹೋಗ್ಬಿಟ್ಟು ಅದು ಹತ್ರಂಗ್ ತೆಗಿಯೋಕ್ಕಾಗದೆ ಅದಕ್ಕೆ ಪುಕ್ಕ ಎಲ್ಲ ಕಿತ್ತಾಕೊಂಡ್ಬಿಡ್ತಂತೆ. ಹಂಗೆ ನಾವು ಮಾಡೋದು ಬೇಡ. ಒಂದು ಮದುವೆ ಮಾಡ್ಕೋ, ಒಂದು ಹಬ್ಬ ಮಾಡು, ಒಂದು ನೆರವಿ ಮಾಡು, ನೀನೇನನ ಮಾಡು, ನನ್ನ ಸ್ಟೇಜ್ ಎಷ್ಟದೋ ಅದರಲ್ಲಿ ತುಂಬ ಗಂಭೀರವಾಗೇ ಹೋಗ್ರಿ, ಎಲ್ಲ ಒಂದು ದೇವಸ್ಥಾನ ತಾವೇ ತಾಲಿ ಕಟ್ಕೊಂಬಿಡಿ, ಇಲ್ಲ ಅಂದ್ರೆ ರಿಜಿಸ್ಟರ್ ಮಾಡಿಸ್ಕೊಂಬಿಡಿ. ಯಾಕೆ ನೀವು ಚೌಟ್ರಿಗಳಿಗೆ ಹೋಗ್ತೀರಾ? ಅಷ್ಟೊಂದು ದುಡ್ಡು ಖರ್ಚು ಮಾಡಿ ನೀವು ಹೆಂಗೆ ಬದುಕ್ತೀರಾ? ನೀವು ಜನಗಳಿಗೆ ತೋರ್ಸಕ್ಕೆ ಹೋಗಿ ನೀವೇ ಬಿದ್ದೈತಿರಲ್ಲ ಗುಂಡಿಗೆ. ಮುಂದೆ ದಾರಿ ನೋಡ್ರಪ್ಪ, ಹಿಂಗೋಗ್ರಿ ಹಿಂಗೋಗ್ರಿ ಅಂತ ಹೇಳ್ಬಿಟ್ಟು ಹಿಂದಕ್ಕೆ ಹೋಯ್ತಾ ಹೋಯ್ತಾ ಗುಂಡಿಗೆ ಬಿದ್ದೋಗಿ ನಾವೇ ಬಿದ್ದೈತೀವಿ. ಇದಾಗೋದು ಬೇಡ. ಅದ್ರ ದೇಶದಿಂದ ನಮ್ಮ ರೈತನಿಗೆ ಏನು ಮಾಡ್ತಾನೆ ಅಂದರೆ ಸಾಲ ಮಾಡಿ ಸಾಲ ಮಾಡಿನೇ ತಗಲಾಕೊಂಡು ಪ್ರಾಣಹತ್ಯೆಗೂ ಹೊಂಟೈತೆ.
ಅಂದ್ರೆ ದೂರದೃಷ್ಟಿ ಮುಂದಾಲೋಚನೆ ಇಟ್ಕೊಂಡು ಅವರವರ ಅವಶ್ಯಕತೆಗೆ ತಕ್ಕಂತೆ ಅವ್ರ ಖರ್ಚುಗಳನ್ನ ಮಾಡ್ಕೊಂಡು ಬದುಕ್ಬೇಕಂತ ಹೇಳ್ತಾ ಇದ್ದೀರಾ.
ಹೌದು, ಇಂಥ ಕಾಲದಲ್ಲಿ ಇದೇ ಇದ್ದುದು.
ಹ್ಮ್.
ಅವ್ರಿಗೆ ರಾಗಿ ಅವ್ರಿಗೆ ವರ್ಷಕ್ಕಾಗಲ್ಲ ಅಂದ್ರೆ ರವಟ್ ಹೆಚ್ಚು ಕಡಿಮೆ ಕಡಿಮೆ ರಾಗಿ ಆಗಿರ್ಬೋದು, ಅಕ್ಕಿ ಇರ್ಬೋದು, ಕಡಿಮೆ ಬಳಸಿ ಅವರು ಆ ವರ್ಷನ ತೂಗಿಸ್ಬಿಡ್ತಾ ಇದ್ರು. ಈಗ ಹಂಗಿಲ್ವಲ್ಲ, ಎಲ್ಲರೂ ದರ್ಬಾರೆ ದರ್ಬಾರ್ ಮಾಡಕ್ ಹೋಗಿ ಮುಂದೆ ಬರೋ ಕಷ್ಟಗಳಿಗೆ ತುಂಬಾ ಸಿಕ್ಕಾಕೊಂಡ್ಬಿಡ್ತಾರೆ ಮುಂದೆ. ಇವ್ರು ಒಂದೇ ಅಲ್ಲ, ಈ ದರ್ಬಾರನ್ನ ಮಾಡ್ಕೋಬೋದು, ಇವ್ರು ಬರೋ ಪ್ರಾಬ್ಲಮ್ ಇದೆಯಲ್ಲ, ಕಾಯಿಲೆ ಕಸಲೆಗಳು, ಅದ್ ನಿಭಾಯಿಸ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ.
ಕಾಣ್ತಾ ಇದೆ ಏನಣ್ಣ ಇದು?
ಗಿನಿ ಪಿಗ್ಸ್ ಅಂತ ಇಲಿಗಳೇ ಅವು.
ಹೌದಾ?
ಹೌದು, ಮಲದ ತರ ಕಾಣ್ತದೆ ನಿಮ್ ಕಣ್ಣಿಗೆ.
ಹೌದು.
ಕಿವಿಲಿ ಗೊತ್ತಾಗ್ತದೆ, ಚಿಕ್ಕ ಚಿಕ್ಕ ಕಿವಿಗಳು. ಜಾಸ್ತಿ ಇತ್ತು ಏನೋ ಪಾಪ, ಜನಗಳು ಜಾಸ್ತಿ ನೋಡಿ ನೋಡಿ ಒಂದಷ್ಟು ಹೋಗ್ಬಿಟ್ಟವೆ. ಈಗ ಮತ್ತೆ ಇಂಪ್ರೂವ್ ಮಾಡಬೇಕು.
ಯಾವ ಉದ್ದೇಶಕ್ಕೆ ಇದನ್ನ ಸಾಕಿರುವಂಥದ್ದು ನೀವು?
ಏನು ಅದೊಂದು ಜೀವ ಬದುಕಲಿ ಅನ್ನೋ ದೃಷ್ಟಿಕೋನ ಅಷ್ಟೇ, ಇನ್ನೇನು ಬಿಟ್ಟರೆ ಇನ್ನೇನಿಲ್ಲ.
ವಿಶೇಷವಾದಂತಹ ಒಂದು ಜಾಗ ದೊಡ್ಡಣ್ಣ ಫಾರ್ಮ್ ಒಳಗಡೆ ಬಹಳ ಚೆನ್ನಾಗಿದೆ. ನೀವು ನೋಡಿ ಇಲ್ಲಿ ಯಾವ ತರದ ಪಕ್ಷಿಗಳಿದಾವೆ, ಆ ಪಕ್ಷಿಗಳಿಗೆ ಏನಂತಾರೆ ನೋಡಿ ಸ್ವಲ್ಪ. ಎಷ್ಟಿದಾವಣ್ಣ ಒಟ್ಟು?
ಇದು ದೊಡ್ಡವು ಎರಡಿದೆ.
ಹಾ.
ಇನ್ನೂ ಇತ್ತು, ಸತ್ತೋಗ್ಬಿಟ್ಟವೆ.
ಹಾ.
ಈ ಟರ್ಕಿ ಒಂದಿದೆ. ದೊಡ್ಡವು ಏಮೋ ಪಕ್ಷಿಗಳು ಅಪರೂಪ, ಇಲ್ಲೆಲ್ಲ ಜಾಸ್ತಿ ಸಾಕೋದಿಲ್ಲ, ತುಂಬಾ ಕಡಿಮೆ.
ಹಾ. ಹಾ.
ಆದ್ರೂ ನಾವು ಇದೊಂದು ಜೀವ ಇರ್ಲಿ ಅನ್ನೋದೊಂದು ದೃಷ್ಟಿಕೋನದಲ್ಲಿ ಅವು ಕೂಡ ಸಾಕೊಂಡಿದ್ವಿ.
ಹಾ.
ಬನ್ನಿ ಒಳಗಡೆ.
ಏನ್ ತಿನ್ನುತ್ತಣ್ಣ?
ಎಲ್ಲ ತಿಂತದೆ, ಜೋಳ ನೋಡಿ, ಜೋಳನೂ ತಿಂತದೆ, ಅಕ್ಕಿನೂ ತಿಂತದೆ, ಎಲ್ಲ ತಿಂತದೆ, ಏನು ತೊಂದರೆ ಇಲ್ಲ.
ಹಾ. ಹಾ.
ನೋಡಿ, ಎಲ್ಲ ತುಂಬ ಮಾಡಿಕೊಂಡಿದ್ದೀವಿ ಚೀಲಗಳಲ್ಲಿ.
ಹಾ.
ಬೆಳಿಗ್ಗೆ ಹಾಕಿದ್ದೀನಿ.
ಹಾ.
ಆಯ್ತು.
ಇದಿಷ್ಟು ಈ ಬೌಂಡ್ರಿ ಮಾಡ್ಬಿಟ್ಟಿದ್ದೀರಾ, ಅದ್ರ ಒಳಗಿಂದ ಆಚೆನೂ ಹೋಗಲ್ಲ.
ಆ ಬೌಂಡ್ರಿ ಲಾಂಗ್ ಆಗಿರ್ಬೇಕು, ಅವು ವಿಶಾಲವಾಗಿರ್ಬೇಕಲ್ವಾ, ತೊಂದರೆ ಆಗೋದು ಬೇಡ ಅನ್ನೋದು.
ಹೌದು ಹೌದು ಹೌದು.
ಬನ್ನಿ ಒಳಗೆ.
ಒಳಗೆ ಬರ್ಬೋದಾ?
ಬನ್ನಿ ಬನ್ನಿ ಬನ್ನಿ. ನೋಡಿ, ಇವಾಗ ಅದು ಹಾಕ್ತೀನಿ ನಾನು. ನುಗ್ಗೆ ಸೊಪ್ಪು ತುಂಬಾ ಇಷ್ಟ ಆಯಿತು.
ಹಾ.
ನಮಗೇನು ತೊಂದರೆ ಮಾಡಲ್ಲ.
ನೋಡಿ ಹೆಂಗ್ ತಿಂತಾ ಇದೆ ನುಗ್ಗೆ ಸೊಪ್ಪನ್ನು. ಎಷ್ಟು ವರ್ಷ ಆಗಿದೆ ಅಣ್ಣ ಇವಕ್ಕೆ?
ಇವಕ್ಕೆ ಒಂದು 5-5 ವರ್ಷ ಆಗಿದೆ.
ಹೌದಾ?
ಹಾಂ, ಇಲ್ಲೇ ಹುಟ್ಟಿದವು ಇವು.
ಹಾ.
5-5 ವರ್ಷ. ಕೆಳಗಡೆ ಹಾಕಿದ್ರು ಹಿಂಗೆ ಈಗ ಹಾಕ್ಬಿಟ್ರು ತಿನ್ಕೋತವೆ ಕೆಳಗಡೆ.
ಹಾ, ಇದು ಟರ್ಕಿ ಕೋಳಿ
ಅದು ಕೂಡ ಒಂದು 4 ವರ್ಷ ಆಗಿದೆ. ಅದು ಇದ್ದ ಜಾಸ್ತಿ ಸ್ವಲ್ಪ ರೋಗ ಬಂದು ಸತ್ತೋಗ್ತವೆ.
ಹಾ.
ನಾವು ಏನು ಮಾಡ್ತೀವಿ, ಸಾಯೋಕೆ ನ್ಯಾಚುರಲ್ ಆಗಿ ಬಿಟ್ಬಿಡ್ತೀವಿ, ಏನು ತೊಂದರೆ ಇಲ್ಲ. ನಾವು ಹೋದ್ರೂ ಅಷ್ಟೇ ತಾನೇ, ಏನು ತೊಂದರೆ ಇಲ್ಲ.
ಈಗ ಮಳೆಗಾಲದಲ್ಲಿ ಎಲ್ಲ ತೊಂದರೆ ಇಲ್ವಾ ಇದಕ್ಕೆ?
ಇವೆಲ್ಲ ಕಾಡಲ್ಲಿರೋ ಪ್ರಾಣಿಗಳು, ಇವಕ್ಕೆಲ್ಲ ಏನು ತೊಂದರೆ ಇಲ್ಲ. 24 ಗಂಟೆ ಟೈಮ್ ಮಳೆ ಹೋದಾಗೂ ಕೂಡ ಏನೂ ಆಗಲ್ಲ ಇದು.
ಹ್ಮ್.
ಹಾಂ, ಬನ್ನಿ.
ಝೂಗ್ ಬಂದಂಗ ಆಯ್ತು ಇದು.
ಹಾಂ ಹಾಂ,
ಬರೀ ಫಾರ್ಮ್ ಹೌಸ್ ಝೂಗ್ ಬಂದಂಗ. ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಲಿಚ್ಚಿ ಹಣ್ಣು ಅಂತೀವಲ್ಲ, ಲಿಚ್ಚಿ, ಈ ಲಿಚ್ಚಿ ಮರ ಇದು.
ಹೌದು, ಲಿಚ್ಚಿ. ಲಿಚ್ಚಿ ಮರ.
ಲಿಚ್ಚಿ ಲಿಚ್ಚಿ. ಹಾಂ, ಅಂಜೂರ
ಹಣ್ಣು ಬಿಟ್ಟಿದ್ಯಾ ಹೇಗೆ?
ಇಲ್ಲ, ಆಪಲ್ ಬಂದಿತ್ತು, ಒಂದು ಸ್ವಲ್ಪ ಬಂದಿತ್ತು ಸ್ಯಾಂಪಲ್ ಹೋದಾಗ.
ಹಾ.
ಈ ವರ್ಷ ಬರ್ಬೋದು ಅಂತ ಕಾಣ್ತದೆ. ಹಾಂ, ಅದು ಅಂಜೂರ.
ಇದು ಅಂಜೂರ ಮರ ಅಲ್ಲ?
ಕೆಲವೊಂದು ಮರಗಳು, ಗಿಡಗಳು, ಸಸ್ಯ ಪ್ರಭೇದ ಎಲ್ಲ ಜಾಗದಲ್ಲೂ ಬೆಳೆಯೋದಿಲ್ಲ ಅಂತ ಹೇಳ್ತಾರೆ. ಬಟ್ ನಿಮ್ಮಲ್ಲಿ ಮಾತ್ರ ಅಂಜೂರನೂ ಇದೆ, ಲಿಚಿನೂ ಇದೆ.
ಎಲ್ಲ ಎಲ್ಲ ಮರಗಳು ಕೂಡ ಚೆನ್ನಾಗೇ ಇದೆ ಇಲ್ಲಿ ನಮ್ಮ ಜಾಗದಲ್ಲಿ ಎಲ್ಲಾನು.
ಹಾ, ಹೌದು.
ಯಾಕೆಂದ್ರೆ ಅವಕ್ಕೂ ಒಂದು ಗೊತ್ತಾಗುತ್ತೆ ಯಾರು ಪ್ರೀತಿಸ್ತಾರೆ ಅನ್ನೋದು.
ಹ್ಮ್. ಹೌದು
ಆ ದೃಷ್ಟಿಕೋನದಲ್ಲಿ ಮರ ಗಿಡಗಳಿಗೂ ಪ್ರೀತಿ ಮಾಡ್ಬೇಕಾಗ್ತದೆ.
ಹೌದು.
ಈಗ ಮಾನವ ಹೇಳ್ತಾನೆ, ನನ್ನಷ್ಟು ಸೈನ್ಸಿಸ್ಟು ಯಾರು ಇಲ್ಲ, ನನ್ನಷ್ಟು ಬುದ್ಧಿವಂತ ಯಾರು ಇಲ್ಲ ಅಂತ ಹೇಳ್ಬೋದು ಅಷ್ಟೇನೆ.
ಹಾ. ಹ್ಮ್ ಹ್ಮ್
ಆದ್ರೆ ಹಿಂದ್ಗಡೆ ಯಾರನ್ನ ಚೂರಿ ತಗೊಂಡಿದ್ರೆ ಅವ್ನು ಗುರುತಿಸಕ್ಕೆ ಅವ್ನ ಕೈಯಲ್ಲ ಅಲ್ಲ, ಎಷ್ಟೇ ಸೈನ್ಸಿಸ್ಟ್ ಮಾಡಿದ್ರು ಕೂಡ.
ಹ್ಮ್
ಆದ್ರೆ ಈ ಮರಗಳು 4 ಕಿಲೋಮೀಟರ್ಲೇ ಮರ ಕಟ್ ಮಾಡೋನ್ ಬರ್ತಾ ಇದ್ರೆ ನಡ್ಗಕ್ ಶುರು ಮಾಡ್ಕೋತವೆ ಅಂತ ಗೊತ್ತಾಗೋದು ಇವಾಗ.
ಹ್ಮ್ ಹ್ಮ್
ಆದ್ರೆ ಇವು ಬುದ್ಧಿವಂತರು, ನಾವು ಬುದ್ಧಿವಂತರು ನೋಡಿ.
ಹ್ಮ್
ಮರ ಗಿಡಗಳು ಯಾಕೆ ನಾನು ಎಷ್ಟು ಹೆಚ್ಚು ಪ್ರೀತಿ ಮಾಡ್ತೀನಿ ಅಂದ್ರೆ, ಈ ಭೂಮಿಲಿರೋ ಜನಗಳೆಲ್ಲ ಸತ್ತೋದ್ರು ಕೂಡ ಮರಗಳು ಏನೂ ಆಗಲ್ಲ, ಚೆನ್ನಾಗೇ ಇರ್ತವೆ.
ಹ್ಮ್ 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 ಹ್ಮ್
ಆದ್ರೆ ಮರಗಳೆಲ್ಲ ಸತ್ತೋದ್ರು ಮಾತ್ರ ಮಾನವ ಮಾತ್ರ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಬದುಕ. ಹೌದು ಹೌದು
ಆಕ್ಸಿಜನ್ ಇಲ್ಲ ಅಂದ್ರೆ ಒಂದ್ಗಳಿಗೂ ಬದುಕಕ್ಕೆ ಸಾಧ್ಯ ಇಲ್ಲ.
ಹೌದು
ಇದು ನೋಡಿದ್ರೆ ಯಾವ್ದು ಮೇಲು ಅಂದ್ರೆ ನನಗೆ ಲೆಕ್ಕಾಚಾರದಲ್ಲಿ ಮರ ಗಿಡಗಳೇ ಮೇಲು.
ಹೌದು.
ಆದ್ರೆ ಮಾನವ ಮಾತ್ರ ಮರಗಳನ್ನ ಬದುಕೊಳಕ್ಕಾಗಲ್ಲ, ಆದ್ರೆ ಅವು ಬದುಕ್ತದವ ನಮ್ಮನ್ನ.
ಹ್ಮ್. ಹೌದು ಹೌದು ಹೌದು.
ಈ ದೃಷ್ಟಿಕೋನದಲ್ಲಿ ಮರಗಳ ಮೇಲೆ.
ಎಲ್ಲದಕ್ಕೂ ಪ್ರಕೃತಿನ ಅವಲಂಬಿಸಿದ್ದೀವಿ.
ಹೌದೌದು ಹೌದೌದು.
ಜೊತೆಗೆ ಎಲ್ಲಾ ಜಾಗದಲ್ಲೂ ಗಿಡ ಮರಗಳು, ಎಲ್ಲಾ ಗಿಡ, ಎಲ್ಲಾ ಪ್ರಕಾರದ, ಎಲ್ಲಾ ಪ್ರಭೇದದ ಗಿಡ ಮರಗಳು ಬೆಳೆಯಲ್ಲ ಅಂತ ಹೇಳ್ತಾರೆ. ಆದ್ರೆ ದೊಡ್ಡಣ್ಣ ಫಾರ್ಮ್ ಅಲ್ಲಿ ಆ ಭಾವನಾತ್ಮಕ ಒಂದು ಪ್ರೀತಿ ಅನ್ನೋದೇನಿದೆ, ಇಲ್ಲಿ ಲಿಚಿ ಮರವನ್ನು ಕಾಣ್ಬೋದು ನೀವು, ಅಂಜೂರದ ಮರವನ್ನು ಕಾಣ್ಬೋದು, ಬೇರೆ ಬೇರೆ ವಿಧವಾದ.
ಇನ್ನ ಬೇರೆ ಬೇರೆ ಜಾತಿ ಇದೆ, ಅದೆಲ್ಲ ಬೇರೆ ಬೇರೆ ಜಾತಿ. ನನಗೆ ಹೆಸರು ಗೊತ್ತಿಲ್ಲ, ನನ್ನ ಮಗನಿಗೆ ಗೊತ್ತಿದೆ ಅವೆಲ್ಲ.
ಹಾ
ನಮ್ಮ ಹತ್ರ ಚಕ್ಕೆ ಲವಂಗದ ಗಿಡ ಗೊತ್ತಾದ್ರೆ ಎಲ್ಲ ಗಿಡನೂ ಇದೆ ನೋಡಿ.
ಹಾ.
ಈಗ ಲವಂಗ ಏನು ಇರಬೇಕು, ಲವಂಗನೂ ಏನೋ ಇರಬೇಕು, ನಮ್ಮ ಮಗನಿಗೆ ಗೊತ್ತಿದೆ ನೋಡಿ. ಈಗ ನೋಡಿದ್ರೆ ಕೆಲವರು ನೋಡೋರ್ಗೂ ಗೊತ್ತಾಗ್ತದೆ ಇದು ಯಾವ ಜಾತಿನೋ ಗೊತ್ತಿಲ್ಲ. ಅದು ಮಾವಿರ್ಬೋದು, ದಾಳಿಂಬೆ ಇರ್ಬೋದು, ನಿಮ್ಗೆ ಎಲ್ಲ ಜಾತಿ ಗಿಡಗಳು ಇಲ್ಲಿ ಇರ್ತದೆ.
ಹೌದು. ಹಾ.
ಇವು ಬೀಟ್ರೋಟ್, ಅದೇ ಚೇಪೆಕಾಯಿ, ಈ ಥರ ಕೆಂಪು ರೆಡ್ ಬೀಟ್ರೋಟ್ ಥರನೇ ಬರ್ತದೆ.
ಹೌದು ಹೌದು. ಹಾ.
ಹಲಸು ಇರ್ಬೋದು, ಅಂಜೂರ ಇರ್ಬೋದು, ಮತ್ತೆ ಎಲ್ಲ ಜಾತಿ ಇಲ್ಲಿ ನಾವು ಅದು ಕೂಡ ಲಿಚ್ಚಿನೇ.
ಲಿಚಿ ಮರ.
ಹೌದೌದು ಹೌದು.
ಹೌದು.
ಮಾವಿನ ಗಿಡಗಳು, ಹಲಸಿನ ಗಿಡಗಳು, ಎಲ್ಲ ಜಾತಿ ಸೀತೆ ಎಲ್ಲನೂ ಇದೆ.
ಸುಮಾರು ಮಿಶ್ರ ಬೆಳೆ ಒಂದು 50 ತರದ ಪ್ರಕಾರದ ಹಣ್ಣಿನ ಗಿಡಗಳು ಇಲ್ಲಿದ್ದಾವೆ.
ಮಿಶ್ರ ಬೆಳೆಗಳೆಲ್ಲ. ಹೌದು ಹೌದು. ಅವರು ಕೂಡ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು, ಒಂದೇ ಜಾತಿಯವ್ರು ಆಗೋದಿಲ್ಲ ಅವರು.
ಅಂಜೂರ, ಲಿಚಿಯಿಂದ ಹಿಡಿದು ಎಲ್ಲ.
ಅವರು ಮಾತಾಡ್ಕೊಂಡು ಆರಾಮಾಗಿ ನಾನು ಹಿಂಗೆ ನಾನು ಹಿಂಗೆ ಅಂತ ಹೇಳ್ಕೋಬೇಕಲ್ವಾ.
ಹೌದೌದು.
ಅದಕ್ಕೆ ಮಿಶ್ರ ಬೆಳೆ ಕಾಡಲ್ಲಿ ಒಂದೇ ಜಾತಿ ಇರೋದಿಲ್ಲ.
ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಇದು ಬುಡದಲ್ಲಿ ಬೆಳೆಯೋದಾ ಇದು ಅಂಜೂರ ಮರ?
ಇಲ್ಲ ಈ ಬೋರ್ಡ್ ಅಂಜೂರ ಎಳೆಸಿ, ಇನ್ನ ಎಳಸಿ ಇನ್ನ.
ಎಣಸ. ಎಷ್ಟು ವರ್ಷದ ಮರ ಇದು?
ಇದೊಂದು 5 ವರ್ಷ.
5 ವರ್ಷ.
ಹಾಂ,
ಅಂದ್ರೆ ಈಗ ಇದು ಹಣ್ಣಾಗುತ್ತಾ ಇದು?
ಹಣ್ಣು ಹಣ್ಣು ಏನು ತೊಂದ್ರೆ.
ವೀಕ್ಷಕರೇ, ಇನ್ನೊಂದು ವಿಶೇಷವಾದ ಸ್ಥಳ ಇದೆ ದೊಡ್ಡಣ್ಣ ಫಾರ್ಮ್ ಅಲ್ಲಿ.
ಶಿವ
ಶಿವಂ ನೋಡ್ತಾ ಇದ್ದೀರಾ? ಒಳಗಡೆ ಏನಿದೆ ನೋಡೋಣ ಬನ್ನಿ. ಏನಣ್ಣ ಇದು?
ಇದು ನೋಡಿ, ಇದೊಂದು ಪಿರಮಿಡ್.
ಹ್ಮ್.
ಇಲ್ಲ, ಇದರಲ್ಲಿ ಏನೋ ಒಂದು ಇಟ್ಟರು ಕೂಡ ಕೆಡೋದಿಲ್ಲ.
ಹ್ಮ್ ಹ್ಮ್
ಅದ್ರ ದೃಷ್ಟಿಯಿಂದ ನಮ್ಮ ಮಗ ಒಂದು ಇದಾಗಲ್ಲ, ಉತ್ಪಾದಕರ ಕಂಪನಿ ನಿಯಮಿತ, ಶಿವಂ ಆರ್ಗ್ಯಾನಿಕ್ ರೈತ ಉತ್ಪಾದಕರ ಕಂಪನಿ ನಿಯಮಿತ ನೋಡಿ ಇದೆ.
ಹಾ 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 ಹೌದು.
ಇದು ನಮ್ಮ ಒಂದು ಕಂಪನಿ, ನಮ್ಮ ಮಗ ಮಾಡಿರೋದು ಇವಾಗ.
ಹ್ಮ್
ಇದು ನೋಡಿ ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ.
ಎಣ್ಣೆನಾ ಇದು? ಕೊಬ್ಬರಿ ಎಣ್ಣೆ ಪ್ಯೂರ್,
ಎಷ್ಟು ಚೆನ್ನಾಗಿದೆ ನೋಡಿ ಕೊಬ್ಬರಿ ಎಣ್ಣೆ, ಎಷ್ಟು ಚೆನ್ನಾಗಿದೆ ನೋಡಿ.
ಕಂಪ್ಲೀಟ್ ಪ್ಯೂರ್ ಕೊಕೊನಟ್ ಆಯಿಲ್ ಇದು.
ನಮ್ದೇ ಕೊಬ್ಬರಿ, ನಮ್ದೇ ಮಿಷಿನ್ ಇದೆ ಕೆಬ್ಬೆದರ್ದಿ ಒಳಗಡೆ ಆಡಿಸುವಂಥದ್ದು ಎಣ್ಣೆ ಇದೆ.
ಹಾ,
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ನಮ್ದು ಎಣ್ಣೆ, ಎಷ್ಟು ಶುದ್ಧವಾಗಿದೆ ನೋಡಿ.
ಎಣ್ಣೆನ ಗಮನಿಸ್ಬೋದು, ಸ್ಪಷ್ಟವಾಗಿ ಕಾಣ್ತಾ ಇದೆಯಾ ಅದರಲ್ಲಿ?
ನೀರು
ನೋಡಿ, ಇದು ನೀರಿಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ ಈ ಗ್ಲಾಸ್ ಬಾಟ್ಲಲ್ಲಿ ಇದನ್ನ ನೋಡ್ತಾ ಇದ್ರೆ.
ಈ ಕೊಬ್ಬರಿಗಳು ನಾವೇನ್ ಮಾಡ್ತೀವಿ, ಈ ತರ ಬರ್ಬೇಕಂದ್ರೆ ಅಂತಾನು ಕೂಡ ಹೇಳ್ತೀನಿ ನಾನು.
ಹ್ಮ್
ಕೊಬ್ಬರಿ ಶುದ್ಧವಾಗಿರ್ಬೇಕು,
ಹ್ಮ್ ಕೊಬ್ಬರಿ ಶುದ್ಧವಾಗಿರ್ಬೇಕು.
ಶುದ್ಧವಾಗಿರ್ಬೇಕು.
ಹ್ಮ್
ನೀವು 10 ಕೆಜಿ ಕೊಬ್ಬರಿಗೆ ಬರೀ ಅರ್ಧ ಕೆಜಿ ಬುಸ್ಟ್ ಬಂದಿರೋದು ಕೊಬ್ಬರಿ ಸೇರ್ಕೊಂಡ್ರೆ ಸಾಕು, ಎಣ್ಣೆ ಹೆಂಗ್ ಶುದ್ಧವಾಗಿರೋದಿಲ್ಲ, ಹಾಳಾಗೋಗ್ಬಿಡ್ತದೆ.
ಹ್ಮ್ ಹಾಳಾಗ್ಬಿಡುತ್ತೆ. ಹ್ಮ್
ಅದ್ರ ನಾವು ಮುನ್ನೆಚ್ಚರಿಕೆಯಾಗಿ ಏನ್ ಮಾಡ್ತೀವಿ ಅಂದ್ರೆ, ಯಾವುದೇ ಒಂದು ಕೊಬ್ಬರಿಲಿ ಒಂದ್ ಮಿಸ್ಟೇಕ್ ಇಲ್ದಿರೋ ತರ ನೋಡ್ಕೊಂಡು ಕಾಪಾಡ್ಕೊಂಡು ನಾವೇ ಗಾಣದಲ್ಲಿ ಮಾಡಿ, ನಮ್ದೇ ಮರದ ಗಾಣದಲ್ಲಿ ಮಾಡಿ ಆದ್ಮೇಲೆ ಏನ್ ಮಾಡ್ತೀವಿ, 3-4 ದಿನ ತಿಳ್ಸಕ್ ಇಡ್ತೀವಿ.
ಹ್ಮ್ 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 ಹ್ಮ್
ತಿಳ್ಕೊಬೇಕು, ನೀರ್ ತರ ತಿಳ್ಕೊಂಡು ಅದು ಎಲ್ಲ ಕೆಳಗಡೆ ಕಷ್ಟ ಎಲ್ಲ ಕೂತ್ಕೊಂಡಿರ್ತದೆ.
ಹ್ಮ್ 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 ಹ್ಮ್
ಅವಾಗ ನಾವು ಬಗ್ಸ್ಕೊಂತೀವಿ. ಬಗ್ಸ್ಕೊಂಡಾಗ ನೋಡಿ ಈ ತರ ಇರ್ತದೆ, ಏನ್ ತೊಂದರೆ ಇಲ್ಲ.
ಇದು ಮತ್ತೆ ಇದ್ರ ಬೆಲೆ ಎಷ್ಟು?
ಇದ್ರ ಬೆಲೆ ಸುಮಾರು 350 ಎಷ್ಟೋ ಇರಬೇಕು 1 ಲೀಟರ್ಗೆ ಇರ್ತದೆ.
ಒಂದು ಲೀಟ್ರಿಗೆ 1 ಲೀಟ್ರಿಗೆ 350 ರೂಪಾಯಿ ಆಗುತ್ತೆ. ಹ್ಮ್
ಆದ್ರೆ ಎಣ್ಣೆ ಅಷ್ಟು ಶುದ್ಧವಾಗಿರ್ತದೆ.
ಹೌದು ಹೌದು.
ಈಗ ನಮ್ಮ ಮನೆ ಒಳಗಡೆ ಇದು ಪಲ್ಯಗಳು ಮಾಡ್ಬೇಕಾದ್ರೂ ಕೊಬ್ಬರಿ ಎಣ್ಣೆನೆ, ಮತ್ತೆ ಚಿತ್ರಾನ್ನ ಮಾಡ್ಬೇಕಾದ್ರೂ ಕೊಬ್ಬರಿ ಎಣ್ಣೆ, ಪಲಾವ್ ಮಾಡ್ಬೇಕಾದ್ರೂ ಕೊಬ್ಬರಿ ಎಣ್ಣೆನೆ, ಬೋಂಡ ಸುಡ್ಬೇಕಾದ್ರೆ ಬಜ್ಜಿ ಸುಡ್ಬೇಕಾದ್ರೂ ಕೊಬ್ಬರಿ ಎಣ್ಣೆ.
ಹ್ಮ್ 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 ಹ್ಮ್
ನಮ್ಗೆ ಚೆನ್ನಾಗಿ ಸೆಟ್ ಆಗ್ಬಿಟ್ಟಿದೆ. ಬಲೆ ರುಚಿ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಆರೋಗ್ಯ, ಏಕೆಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಬಾಡಿಗೆ ಸೇರಲ್ಲ ಕೊಬ್ಬರಿ ಎಣ್ಣೆಯಿಂದ.
ಹ್ಮ್ ಹ್ಮ್
ಬೇಕಾದಷ್ಟು ಪ್ರಯತ್ನಗಳು ಕೊಬ್ಬರಿ ಎಣ್ಣೆಯಲ್ಲಿ.
ಹ್ಮ್
ಅದರ ದಿಶೆಯಿಂದ ನಾವು ಈ ದಾರಿಲಿ ಹೋಗ್ತಾ ಇದ್ದೀವಿ.
ಹೌದು.
ಸೋಪು ಇದು ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರುವಂತ ಸೋಪ್ ಇದು.
ಓ,
ಇದು ಓಪನ್ ಸೀಲ್ ಆಗ್ಬಿಟ್ಟಿದೆ.
ಇದ್ದಿಲು ಸೃಷ್ಟಿ ಹ್ಯಾಂಡ್ ಮೇಡ್ ಸೋಪು, ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರುವಂತ ಸೋಪ್ ಇದು. ಇದ್ದಿಲು ಸೃಷ್ಟಿ ಅಂತ ಬಹಳ ಚೆನ್ನಾಗಿದೆ. ಪ್ಯಾಕಿಂಗ್ ನೋಡ್ತಿರ್ಬೋದು ನೀವು, ಬಾಳೆಯ
ಹಾ, ಹಾಳೆಯಲ್ಲಿ
ಹಾಳೆಯಿಂದ ಮಾಡಿರುವಂತದ್ದು ಪ್ಯಾಕಿಂಗ್. ಇದು ಎಷ್ಟಾಗುತ್ತಣ್ಣ ಇದ್ರ ಬೆಲೆ? 100 ರೂಪಾಯಿನಾ?
ಇಲ್ಲೇ ಹಾಕಿದೆ ನೋಡಿ, 100 ರೂಪಾಯಿ
100 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ಕಂಪ್ಲೀಟ್ ಆದ ಒಂದು ನೈಸರ್ಗಿಕವಾದಂತಹ ಒಂದು ಪ್ರಾಡಕ್ಟ್ ಇದು, ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರುವಂತ ಸೋಪ್.
ಮಾಡಿರುವಂತ ಸೋಪ್ಗಳು.
ಹಿಂದೆ ಚಿತ್ರ ಕಾಣಿಸ್ತಾ ಇದೆಯಾ? ಇದ್ದಿಲನ್ನ ನಾವು ಚಿಕ್ಕ ವಯಸ್ಸಲ್ಲಿ ಹಳ್ಳಿಗಳಲ್ಲಿ ಹಲ್ಲು ಉಜ್ಜೋದಕ್ಕೆ ಬಳಸ್ತಿದ್ವಿ ಇದ್ದಿಲು. ಆ ಇದ್ದಿಲು ಸೃಷ್ಟಿ ಅಂತ ಇದೊಂದು ಸೋಪ್ ಹ್ಯಾಂಡ್ ಮೇಡ್. ಮತ್ತೆ ಇನ್ನೇನಿದೆ ಅಣ್ಣ?
ಈ ಎರ್ಲೆಣ್ಣೆ, ಎಳ್ಳೆಣ್ಣೆ, ಎಳ್ಳೆಣ್ಣೆ, ನಮ್ಮಲ್ಲಿ ಏನ್ ಸಿಗ್ತದೋ ಅದು ಎಣ್ಣೆಗಳು.
ಹಳ್ಳೆಣ್ಣೆ. ಹ್ಮ್ ಹ್ಮ್ ಅದು ತುಪ್ಪನಾ?
ಇದು ತುಪ್ಪ, ಈ ಕಡೆ ತುಪ್ಪ ಇದೆ.
ಹಾ
ಇದು ಕಡಲೆಕಾಯಿ ಎಣ್ಣೆ ಇದೆ.
ಹಾ,
ಕಡಲೆಕಾಯಿ ಎಣ್ಣೆನೂ ನಾವೇ ಆಡಿಸೋದು. ಈ ತರ ಇರ್ತದೆ ಕಡಲೆಕಾಯಿ ಎಣ್ಣೆ.
ಕಡಲೆಕಾಯಿ ಎಣ್ಣೆ.
ಅಲ್ಲಿ ಎಣ್ಣೆ ತತ್ತೀವಲ್ಲ ನಾವು, ಅದಕ್ಕೂ ಇದಕ್ಕೆ ಕಲ್ಲರೇ ಬೇರೆ.
ಹ್ಮ್ ಹ್ಮ್ ಹೌದು
ನೀವೇ ಬೀಜ ತಗೊಂಡ್ಬಂದು ನೀವು ಆಡಿಸ್ಕೊಂಡೋಗು ಹಿಂಗೆ ಇರ್ತದೆ ಎಣ್ಣೆ ಕಲ್ಲರ್, ಎಣ್ಣೆ ಕಲ್ಲರೇ ಬೇರೆ.
ಹೌದು ಹೌದು ಹೌದು.
ಮತ್ತಿದು ಆರ್ಟ್ ಎಲ್ಲ ಯಾರು ಮಾಡಿರೋದು?
ನಮ್ಮ ಮಗ ಮಾಡಿ, ನಮ್ಮ ಸೊಸೆ ಮಾಡಿ.
ಮಗ ಮಾಡಿ. ಹಾ ಹಾ. ಬನ್ನಿ, ಒಳಗಡೆ ಬನ್ನಿ. ಲೈಟ್ ಇದೆಯಾ ನೋಡಿ. ಇಲ್ಲಿ ಆರ್ಟ್ ಕೂಡ ಮಾಡಿದ್ದಾರೆ ಗ್ಲಾಸ್ ಅಲ್ಲಿ. ಯಾವ ಪದಾರ್ಥ, ಯಾವ ಒಂದು ವಸ್ತುವನ್ನು ಕೂಡ ವ್ಯರ್ಥ ಅಂತ ಮಾಡ್ತಾ ಇಲ್ಲ. ಎಲ್ಲವನ್ನ ಬಳಸ್ತಿದ್ದಾರೆ, ಸಮರ್ಪಕವಾಗಿ ಬಳಸ್ತಿದ್ದಾರೆ. ಆರೋಗ್ಯದ ಹಿತದೃಷ್ಟಿಯಿಂದ ಆಗಿರ್ಬೋದು, ಕಲೆಯ ಹಿತದೃಷ್ಟಿಯಿಂದ ಆಗಿರ್ಬೋದು, ಎಲ್ಲವನ್ನ ಬಳಸ್ತಿದ್ದಾರೆ. ಆ ಬಾಟಲ್ಗಳು ಎಸ್ತರೆ ಎಲ್ಲೋ ಯಾರಿಗೋ ಕಾಲಿಗೆ ಚುಚ್ಚುವಂತ, ಬಿಸಾಡಿರುವ ಜಾಗದಲ್ಲಿ ಹಾನಿ ಮಾಡುವಂತ, ಮಣ್ಣನ್ನು ಹಾಳು ಮಾಡುವಂತಹ ಬಾಟ್ಲುಗಳು, ಅದನ್ನ ಎಷ್ಟು ಸಮರ್ಪಕವಾಗಿ ಬಳಸಿದ್ದಾರೆ ನೋಡಿ ಕಲೆಯ ಮೂಲಕ. ಹಾಗೆ ಇಲ್ಲಿ ಕಾಣ್ತಿರ್ಬೋದು ತುಪ್ಪ, ಇದು ಹರಳೆಣ್ಣೆ, ಎಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಇದು ಹರಳೆಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲವನ್ನ ಗಮನಿಸ್ಬೋದು.
ಅದು ಎಣ್ಣೆ, ಇದು ಕಡಲೆಕಾಯಿ, ಕಡಲೆಕಾಯಿ. ಎಳ್ಳೆಣ್ಣೆ ಅದು.
ಶಿವಂ ಆರ್ಗ್ಯಾನಿಕ್ ರೈತ ಉತ್ಪಾದಕರ ಕಂಪನಿ ನಿಯಮಿತ, ಕೃಷಿ ಇಲಾಖೆ, ರಾಮನಗರ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಹಾಗೆ ಇಲ್ಲಿ ಕೂಡ ನೋಡ್ಬೋದು.